ಉದ್ಯೋಗ ನಮ್ಮ ಹತ್ಯಕ್ಕೈತಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ. ಏನಾಯ್ತು ಅಂತ ಉದ್ಯೋಗ?
ನಾವು ನಿಮ್ಗ ಉಗಿಸ್ತೇನ್ರಿ ಅಂದ್ರ ಟ್ಯೂಷನ್ ಹೇಳ್ತೇವ್ರಿ.
ಓ, ಹಿಂಗ
TCS ಕಲ್ತು ನೌಕರಿ ಸಿಗಲಾರ್ಕ ಈ ಊರಾಗ ಟ್ಯೂಷನ್ ಹೇಳ್ಬೇಕಂತ ಜಡಕತ್ತೇವ್ರಿ. ಯಾರೂ ಸಿಗ್ಲಿಲ್ಲ, ನೀವ ಸಿಕ್ ನೋಡಿ, ಅದಕ್ಕೆ ನಿಮ್ಗ ಚಾಲು ಮಾಡಕ್ ಮಾಡಿದ್ದೇವ್ರಿ.
ಹಂಗ್ರಿ?
ಹಾ,
ನಾ ಏನು ಉದ್ಯೋಗ ಮಾಡ್ಲಿ ಬಿಡ್ರಿ. ಉದ್ಯೋಗ ಮಾಡಾಕ ನನಗೇನು ಕೆಲಸನ ಇಲ್ಲ. ಅದ ಉದ್ಯೋಗ ಇದ್ದವನ ಮಾಡ್ಕೋಬೇಕಂತ ಏನು ಮುಳುಗಾಡ್ದಾಗ ಕಾಲಿಟ್ಟೀನಿ. ಅವನೋನ ಬಂದಾಗಿಂದ ಹುಡುಕಾಡಕತ್ತೀನಿ, ಅಂತ ಗಂಡಸರ ಇಲ್ಲ ಈ ಊರಾಗ. ಅಯ್ಯೋ, ಹಂಗೆಲ್ಲ ಮಾಡ್ಬಾರ್ದು. ನೀವೆಲ್ಲ ಅಣ್ತಂಬ್ರ ಸಾಮಾನ್ಯ ಇದ್ದಂಗ, ಸರಿ, ಅಣ್ಣತಂಬ್ರ ಸಾಮಾನ್ಯ ಇದ್ದಂಗ ನೀವು ಹಂಗೆಲ್ಲ ಮಾತಾಡಬಾರ್ದು. ಅವನವನು ಇದ್ರು ನಂದು ನೋಡ್ತಾರ, ಒಲ್ಲೆ ಅಂತಾರ.
ಯಾಕ್ರಿ?
ನಾ ಸಾಲಿ ಕಲಿಲಾರ್ದಕ್ರಿ.
ಅಲ್ಲ, ಅವನ ನೀವು ಸಾಲಿ ಕಲ್ತಿಲ್ರಿ?
ಒತ್ತ ಇಲ್ರಿ.
ಸಾಲಿ ಕಲೀಲಾರ ಇಬ್ಬರು ಪ್ಯಾಷನ್ ಮಾಡ್ತೀರಿ?
ಯಾಕ ಕಲ್ತಾರಷ್ಟ ಪ್ಯಾಷನ್ ಮಾಡ್ಬೇಕಂತ ಏನಾರ ರೂಲ್ಸ್ ಐತೆನ?
ಏ ಹಂಗೇನಿಲ್ರಿ, ನಿಮ್ಮನ್ನ ನೋಡಿದ್ರ BA MA ಕಲ್ತವ್ರ ಗತೆ ಕಾಣ್ತೀರಿ.
ಹಾ,
ಈಗ ನೋಡಿದ್ರ ಬರೇ 0 0 00 ಅಂದಂಗ ಆತ ನೋಡ್ರಿ. ಒಂದು ನಾವು ದೊಡ್ಡ ಜ್ಞಾನ ಪಂಡಿತರ, ನಮ್ಮಂದ ಒಂದ್ ನಾಲ್ಕು ಅಕ್ಷರ ಕಲೀರಿ.
ಬಹಳ ಚಲೋ ಆತು. ನನಗೂ ಕಲಿಬೇಕು ಅಂತ ಬಹಳ ದಿನದಿಂದ ಆಸೆ ಇತ್ತು. ಏನ್ ಮಾಡ್ಲಿ, ಕಲಸೋರ್ ಇದ್ದಿದ್ದಿಲ್ಲ. ಹೆಂಗಿದ್ರು ದೇವ್ರು ಕೂಡಿಸ್ಕೊಟ್ಟಂಗ ನೀವ ಬಂದು ಬಿಟ್ಟಿರಿ.
ಹಾ,
ಬಂದ ಕೂಡಲೇ ಶುರು ಮಾಡ್ರಿ ನನಗೂ ಕಲಸಾಕ.
ನೀ ತಲಿನ ಕೆಡ್ಸ್ಕೋಬೇಡ್ರಿ ನೀವು.
ನೀವ್ ಎಲ್ಲಿ ಬಾ ಅಂತೀರಿ ಅಲ್ಲೇ ಬರ್ತೀನಿ.
ಹಾ,
ನೀವ್ ಹೆಂಗ ನಿಂದ್ರಿ ಅಂತೀರ ಹಂಗ
ನೀ ಅದ್ರ ತಲಿನ ಕೆಡ್ಸೋಬೇಡ್ರಿ. ಯಾಕೆ ಬೇಡ್ರಿ, ಈ ಜಗತ್ನಾಗ ಯಾರು ಕಲಿಸಿರ್ಬಾರ್ದು. ಹಂಗ ಕಲಿಸಿ ನಾನು ನಿಮ್ ಮುಂದಕ್ಕೆ ತರ್ತೇನೆ. ನಾ ಹೆಂಗ ಕಲಿಸ್ತೀನಿ ಅಂದ್ರ ನೀ ಯಾವಾಗ ಹೇಳ್ತಾರ ಅವಾಗ ನನ್ನ ಕಡೆ ಫಟ್ ಬರ್ಬೇಕು, ಹಂಗ ಕಲಿಸಿಬಿಡ್ತೇನೆ.
ಯಾಕ ಹೌದ್ರಾ? ಬಾಳ ಚಲೋ ಆತು. ಹೋಲ್ ಬಿಡ್ರಿ. ಅಂದಂಗ ನಿಮ್ಮ ಹೆಸರೇನು?
ನಮ್ಮ ಹೆಸರ high educated unlimited awards mister Narahari ಅಂತ.
ಯವ್ವ ನರಹರಿ,
ಬಾರಿ
ನರಹರಿ.
ನರಹರಿ.
ಯವ್ವ, ಯಾರ್ದಾರ ನರಗಿರ ಹರಿದಿರೇನು?
ಆ ಇಲ್ಲ
ಮತ್ ಯಾರ್ದಾರ ತೊಗಲ್ಗಿಗಲ್ ಹರಿದಿರೇನು?
ಇಲ್ಲ,
ಮತ್ ಯಾರ್ದಾರ ಅಂಗಿ ಹರಿದಿರೇನು?
ಅವನು ನಾರ್ದು ಯಾರ್ದು ಯಾಕೆ ಹರಿಯಾಕ ಹೋಗ್ಲಿ, ನನ್ನ ಹೆಸರ ಮಿಸ್ಟರ್ ನರಹರಿ ಅಂತ.
ಹಾ, ಓ,
ಅಂದಂಗ ನಿಮ್ಮ ಹೆಸರೇನು?
ನನ್ನ ಹೆಸರು ಹೇಳ್ತೀನಿ. ಏ, ಯಾಕೋ ರಘುವೀರ್ ದೇಸಾಯಿ ಅದಂತೀನಿ. ನನ್ನ ಹೆಸರು ಹೇಳ್ತೀನಿ ಕೇಳ್ರಿ ಈಗ. ಸುಂದರಿ ಸುಂದರಿ ಸುಂದರಿ
ಸುಂದರಿ.
ಸುಂದರಿ ನಿನಗೆ
ಸುಂದರಿ, ಸುಂದರವಾದ ಹೆಸರ.
ಸುಂದರಿ.
ಸುಂದ್ರಿ, ಸುಂದ್ರು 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 ಸುಂದ್ರು.
ಯಾಪ್ರಿ ಕರೆಂಟ್ ಓ ಮರ ಇದು ನಾಟಕ ಮುಗಿದ್ರ ಲಗ್ನ ಹುಡ್ತತೆ ನೋಡಿ.
ಹಂಗ ನೋಡ್ರಿ. ಆತ ಬಿಡ್ರಿ ಹಂಗಾರ ಇವತ್ತಿಂದ ನಿಮ್ ಪಾಠ ಶುರು ಮಾಡ್ರಿ.
ಹಾ ಹಾ, ಶುರು ಮಾಡ್ಲೆ?
ಶುರು ಮಾಡ್ರಿ.
ಹಂಗಾರ ಒಂದ್ ಸ್ವಲ್ಪ ಸೀದಾ ನಿಂತ
ಸೀದಾ ಸಾಯಿ ಹೊಡಿತೆ. ಮೆಲ್ಕೊನು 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 ಯವ್ವಾ ಸತ್ ನೀವು.
ನಿಂದ್ರೆ. ಹಾ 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 ಹಾ, ಶುರು ಮಾಡ್ರ ನಾ ಇನ್ನ?
ಹೌದು, ಗಜ್ಬಂಬಿಟ್ಟನ್ ಮೊಮ್ಮಗನ.
ಹಾ
ಹಾ ರೀ, ಶುರು ಮಾಡ್ರಿ.
ಹಾ, ಶುರು ಮಾಡ್ತೀನಿ ತಡಿ, ಮತ್ ಸುಮ್ಮನೆ ತಲೆ ಎಬ್ಬಿಸ್ತಿಲ್ಲ ನೀ. ಮಾಡ್ತೇನೆ ತಡಿ. ಹಾ,
ಹಾ
ಆ ಈ ಹಾ ಹಾ ಹಾ, ಕರೆಂಟ್ ಅನಾಹುತ ಕರೆಂಟ್ ಅದಪ್ಪ. ಶಿವ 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 ಪರಮಾತ್ಮ. ಹಾ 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 ಹಾ, ಹಂಗೇನಾಗೋದ್ರ ಕರೆಂಟ್ ಕುಂದೈತಿ.
ಅಲ್ಲ ಮಾತ ನೋಡಿ, ಹಿಂದಗಡೆ ಪಾರ್ವತಿ ಪತಿ ಶಿವರ ಮಹಾದೇವಾಗಿತ್ತು.
ಹಾ ಹಾ, ಹೇಳ.
ಹೇಳ್ಕೊಡ್ರಿ. ಅಲ್ಲ ಅಲ್ಲ ಬಾಯ್, ಈ ಮಾಸ್ತರ್ ಹನಿ ಮೇಲೆ ಬರ್ಸಾಕತ್ತೇನು?
ಇಲ್ಲ ತಡಿ, ಇದು ಬ್ಲ್ಯಾಕ್ ಬೋರ್ಡ್ ಮುಂದಿಂದು ಕಪ್ಪು ಹಲಿಗೆ ಅಂತಾರ.
ಹಾ, ಅಂದ್ರ ಕುಂತಾರ ಹನಿ ಮೇಲೆ ಬರೀಲೇನ?
ಎಲ್ಲ ತಲೆ ಅದ ಮುಂದ್ ಕಾಂತೈತಲ್ಲ ಮುಂದಿಂದು ಹಾಕಿ.
ಬರ್ರಿ, ಒಬ್ಬೊಬ್ಬರ ಬಾಕಿ ನಿಂದ್ರ ಬರ್ರಿ, ಬರ್ಸ್ತಾನ.
ಹಾ, ನೋಡಕತ್ತೆ.
ಹಾ,
ಇನ್ನೊಂದು
ಹಂಗಲ್ಲ ಅದು, ನೀನು ಸೂರ್ ತಪ್ಪಕತ್ತಿ.
ಹಿಂಗ.
ಎಲ್ ಬಾ ಮಾಸ್ತರ, ನಿನಗ್ ನಾ ಟೀಚರ್ ಹಾಕಿನ್ ಬಾ.
ಹಾ ಹಾ, ತೋ ಇವ ಹಿಂಗ. ಹಾ,
ಹಂಗಲ್ಲ, ಈಗ ನಾ ಹೇಳ್ತೀನಿ ಕೇಳು.
ಓಹೋ, ಹಿಂಗ. ಹಾ,
ಏನಾರ ಮಾಡ್ಬೇಕಂದ್ರ ಹೊಟ್ಟಿನ ಆಟ ಬರಾಕತೈತಲ್ಲೋ ಮರ.
ಅಯ್ಯೋ,
ಪೂರ್ಪಿಗೆ ಎದ್ದು ಏನಾರ ಮಾಡಕ್ ಹೊಕ್ಕಿ ನಾವು ದನ್ನ ಅಂತ ಬಡಿತೈತದ.
ಹಾ, ಇದೇ. ಹಾ ಹಾ, ಒಂದು ಮುಗೀತ.
ಇದು ಒಂದೇದನ್ರಿ? ಆ ಇನ್ನೊಂದರ ಹೆಂಗ್ರಿ ಅದು?
ಹಾ, ಎರಡನೇ.
ಹಾ, ಎರಡನೇದೀಗ ನೋಡ್ರಿ, ಫುಲ್ ಸ್ಟಡಿಯಾಗಿ ನಿಂತು ಮಾಡ್ರಿ, ಸಾರಿ ಮಾತಾಡ್ರಿ.
ಹಾ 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 ಆಹಾ,
ಮಾಸ್ತರ, ನೀವು ಹುಟ್ಟಿದ ನಕ್ಷತ್ರ ಯಾವ್ದು ಹೇಳೋ ಮರೆ?
ಹಾ ಹಾ. ಈಗ ಹೋಗಾಗ ಒಯ್ಯಾಕ ತಳ್ಕೊಡ್ತೀನಿ.
ಹಂಗ ಹೇಳೀಗ ಅಲ್ಲೋ ಭಜನೆ ಮಾಸ್ತರ ಸೂರ್ಯ ಹಿಡ್ದಂಗ ಮಾಡ್ತ
ಹಾ. ಹಂಗದಾವು ಸೂರ್ಯನ ಹಂಗ ಹೊಕ್ಕೈತದು.
ಹಂಗಾಕತ್ತನ.
ಹಾ ಹಾ ಹಾ.
ಈ ಬ್ಯಾರೆ ಸೂರ್ನಾಗಿಂದ ಹೇಳ್ಕೊಡಿ, ಇದು ಯಾಕ ನಂಗೆ ಸಜ್ಜ ಆಗವಲ್ದು, ಇದು ಇದು ಯಾಕ ಸರಿ ಆಗವಲ್ದು.
ಹೆಂಗ?
ಸೂರು ಬ್ಯಾರೆ ಇಡಿ.
ಹೆಂಗ್ ಬೇರೆ ಇಲ್ಲ.
ನಿನಗ್ ನೀಗ್ಲಿಕ್ಕಂದ್ರ ಅವ್ರು ಶುರು ಮಾಡ್ತಾರ ನೋಡ. ಹೆಂಗ್ ಹೇಳೋದು,
ಅಯ್ಯೋ. ಹಾ
ಹೆಂಗ್ ಹೇಳೋದು?
ಹಾ ಹಾ. ಹೀ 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 ಹೀ. ಹಾ.